ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಬುಧವಾರದ್ದಾಗಿರುತ್ತೆ. ಇವತ್ತು ಶ್ರೀರಾಮನವಮಿ ಹಬ್ಬ. ನಮ್ಮ ಮನೆಯಲ್ಲಿ ಶ್ರೀರಾಮನವಮಿ ಹಬ್ಬ ಹೇಗಾಯಿತು, ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಎಲ್ಲನೂ ಕೂಡ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ ಬನ್ನಿ, ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ. ಇವತ್ತು ಹಬ್ಬ ಅಲ್ವಾ, ಹಾಗಾಗಿ. ಆದರೂ ಎಷ್ಟೇ ಬೇಗ ಎದ್ದೊಳ್ಬೇಕು ಅಂತ ಅಂದ್ಕೊಂಡ್ರು ನಾನು ಅಂದ್ಕೊಂಡಿರೋಂಥ ಟೈಮ್ಗೆ ಎದ್ದೊಳೋದಕ್ಕೆ ಆಗೋದೇ ಇಲ್ಲ. ನನ್ನ ಮಗಳು ಸ್ವಲ್ಪ ನಿದ್ದೆ ಅವಳು ಕಮ್ಮಿನೇ ಎದ್ದೊಳ್ತಾ ಇರ್ತಾಳೆ, ಸ್ವಲ್ಪ ನಿದ್ದೆ ಕಮ್ಮಿ ಮಾಡ್ತಾಳೆ. ಹಾಗಾಗಿ ನನಗೆ ಸ್ವಲ್ಪ ಎದ್ದೊಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಲೇಟಾಗಿ ಎದ್ರೂ ಬೇಗನೆ ಎದ್ದೊಳ್ತೀನಿ ಆದಷ್ಟು. ಎದ್ದು ಫಸ್ಟು ಸ್ವಲ್ಪ ಸೋಫಾ ಕವರೆಲ್ಲ ಹಾಕಬೇಕಾಗಿತ್ತು, ನೀಟಾಗಿ ಅದೆಲ್ಲ ಹಾಕಿ ಕಸ ಗುಡಿಸಿ ಮನೆ ಒರೆಸ್ಕೊಂಡು ಬೇಗನೆ ಸ್ನಾನ ಮುಗಿಸ್ಕೊಂಡು ಬಂದೆ. ಈ ಮಕ್ಕಳು ಮಲ್ಕೊಂಡಿದ್ರೆ ಆರಾಮಾಗಿ ನಾನು ಬೇಗನೆ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಮಕ್ಕಳೇನಾದ್ರು ಎದ್ಬಿಟ್ಟಿದ್ದಾರೆ ಅಂದರೆ ನನಗೆ ಕೆಲಸನೇ ಆಗಲ್ಲ. ಹಾಗಾಗಿ ಆದಷ್ಟು ಬೇಗನೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಸ್ನಾನ ಮುಗಿಸ್ಕೊಂಡು ಬಂದಿದ ತಕ್ಷಣ ಮೊದಲು ಆಚೆ ಕಡೆ ಎಲ್ಲ ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಬೋಣ ಹೊಸ್ಲಿಗೆ ಅಂತ ಅಂದ್ಬಿಟ್ಟು ಇವಾಗ ಇಟ್ಕೊತಾ ಇದ್ದೀನಿ. ಫಸ್ಟ್ ಈ ಕೆಲಸ ಮುಗಿದ್ಬಿಟ್ರೆ ನನಗೇನೋ ಒಂಥರ ಸಮಾಧಾನ. ಬೇಗ ಮಾಡೋಣ ಅಂತ ಅಂದ್ಕೊತೀನಿ, ಆದರೂ ಕೂಡ ಆಗೋದಿಲ್ಲ, ಲೇಟ್ ಆಗಿಬಿಡುತ್ತೆ. ನಾನು ಹೇಗೆ ಅಂದರೆ ನೀಟಾಗಿ ಮಾಡ್ಬೇಕು, ನನಗೆ ಅರ್ಧಂಬರ್ಧ ಮಾಡೋದು ಮತ್ತು ಬೇಗ ಬೇಗ ಮಾಡೋದು, ಹೇಗೆ ಹೇಗೋ ಮಾಡೋದು ನನಗೆ ಹಂಗೆ ಇಷ್ಟ ಆಗಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಪ್ರತಿಯೊಂದನ್ನು ಕೂಡ ನೀಟಾಗಿ ಮಾಡ್ತೀನಿ. ಕಸ ಗುಡಿಸಿ ಮನೆ ಒರೆಸೋದಕ್ಕೆ ನನಗೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಅವರ್ ಬೇಕಾಗುತ್ತೆ. ಒಂದ್ಸಲಿ ಅರ್ಧ ಗಂಟೆ ತೊಗೊತೀವಿ, ಒಂದ್ಸಲ ಮುಕ್ಕಾಲು, ಈ ಥರ ಆಗುತ್ತೆ. ನನಗೆ ನೀಟಾಗಿರಬೇಕು, ಎಲ್ಲ ಕೂಡ ನೀಟಾಗೇ ಮಾಡಬೇಕು. ಲೇಟಾದರೂ ಪರವಾಗಿಲ್ಲ, ಒಂದು ಅರ್ಧ ಗಂಟೆ 1 ಅವರ್ ಪೂಜೆ ಮಾಡೋದಕ್ಕೆ ಲೇಟಾದರೂ ಪರವಾಗಿಲ್ಲ, ನೀಟಾಗೆ ಮಾಡ್ಕೊತೀನಿ. ಹಾಗಾಗಿ ನಾನು ಸ್ವಲ್ಪ ನನಗೆ ಲೇಟ್ ಆಗುತ್ತೆ. ನಾನು ಹಬ್ಬಗಳಲ್ಲಿ ಏನಾದರೂ ಪೂಜೆ ಮಾಡಬೇಕು ಅಂತಂದಾಗ ಶುಕ್ರವಾರತ್ತೆಲ್ಲ ಆದಷ್ಟು ಸ್ವಲ್ಪ ಬೇಗ ಎದ್ದೇಳೋಕೆ ಟ್ರೈ ಮಾಡ್ತೀನಿ. ಲೇಟಾಗಿ ಏನಾದರೂ ಇದ್ದರೆ ಈ ಥರ ಆಗುತ್ತೆ. ಫೈನಲಾಗಿ ಹೊಸಲು ಎಲ್ಲ ತೊಳ್ಕೊಂಡು ಅರ್ಶಿನ ಕುಂಕುಮ ಇಟ್ಟು ತುಳಸಿಗೂ ಕೂಡ ಅರಿಶಿನ ಕುಂಕುಮ ಹೂವಿಂದ ಅಲಂಕಾರ ಮಾಡಿ ಫೈನಲಾಗಿ ರಂಗೋಲಿ ಹಾಕ್ಕೊಂಡೆ. ರಂಗೋಲಿನೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಹೊರಗಡೆ ಈ ರೀತಿ ನನಗೆ ಕಾಣಿಸ್ಬೇಕು, ಮನೆ ಮುಂದೆ ಈ ಥರ ಅರಿಶಿನ ಕುಂಕುಮ ಹೂ ರಂಗೋಲಿಯಿಂದ ಇದ್ದರೆ ಮನೆಗೆ ಒಂಥರ ಕಳೆ ಅಂತ ಹೇಳ್ಬೋದು. ನನಗೆ ಆ ಥರ ಇರಬೇಕು ಯಾವಾಗಲೂ ಕೂಡ. ಹಾಗಾಗಿ ನಾನು ಇಷ್ಟಪಟ್ಟು ಈ ಕೆಲಸನ ಮಾಡ್ತೀನಿ. ಆಚೆ ಕಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಈಗ ಸ್ಟವ್ಗೂ ಕೂಡ ಪೂಜೆ ಮಾಡ್ಕೊಂಡಿದ್ದೀನಿ. ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ನಿನ್ನೆ ನಾನು ನೀಟಾಗಿ ಕ್ಲೀನ್ ಮಾಡಿರ್ತೀನಿ. ಕಿಚನು ಸ್ಟವ್ ಎಲ್ಲ ಮತ್ತೇನು ಕ್ಲೀನ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಬರೀ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಟ್ಟು ಹೂವು ಇಟ್ಟು ಇವತ್ತು ಪೂಜೆ ಮಾಡ್ಕೊಂಡು ಫಸ್ಟು ಹಾಲನ್ನ ಕಾಯಿಸ್ಕೊತಾ ಇದ್ದೀನಿ. ಈ ನಡುವೆ ಸ್ವಲ್ಪ ಪ್ಯಾಕೆಟು ಕಮ್ಮಿ ಮಾಡಿದ್ದೀವಿ. ಪ್ಯಾಕೆಟ್ ಹಾಲು ಇಲ್ಲೇ ಮನೆ ಹತ್ರನೇ ಒಬ್ಬರು ಹಾಲು ಹಾಕೋರು ಬರ್ತಾರೆ, ಅವ್ರ ಹತ್ರ ಹಾಕ್ಸ್ಕೊತಾ ಇದ್ದೀವಿ. ನೋಡೋಣ 1 ಮಂತು ಅವ್ರ ಹತ್ರನೂ ತೊಗೊಂಡು ನೋಡೋಣ ಹಾಲು ಚೆನ್ನಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಇವಾಗ ಸ್ವಲ್ಪ ಪ್ಯಾಕೆಟ್ ಅವಾಯ್ಡ್ ಮಾಡ್ತೇವೆ. ಒಂದೊಂದ್ಸಲ ತೊಗೊತೀವಿ, ಅವ್ರೇನಾದರೂ ಸಿಗಲಿಲ್ಲ ಬಂದಿಲ್ಲ ಅಂತಂದರೆ ಒಂದ್ಸಲ ಪ್ಯಾಕೆಟು ತೊಗೊತೀವಿ. ಸದ್ಯಕ್ಕೆ ಹಾಲು ಹಾಕ್ಸ್ಕೊತಾ ಇದ್ದೀವಿ, ನೋಡಬೇಕು ಒಂದು ತಿಂಗಳು ಹೇಗಾಗುತ್ತೆ ಏನೋ ಅಂತ ಅಂದ್ಬಿಟ್ಟು. ಹಾಲು ಕೂಡ ಕಾಯಿಸ್ಕೊಟ್ಟು ಮತ್ತೆ ಹಾಗೆ ನನ್ನ ಮಗ ಇದ್ದಿದ್ದ ಹಾಲು ಬೇಕು ಅಂತ ಅವನಿಗೂ ಕೂಡ ಒಂದು ಸ್ವಲ್ಪ ಹಾಲು ಕಾಯಿಸ್ಕೊಳ್ಳೋಣ ಅಂತ ಬೆಲ್ಲ ಹಾಕಿ ಅವ್ನಿಗೆ ಹಾಲು ಕಾಯಿಸ್ಕೊಟ್ಟು ನೆಕ್ಸ್ಟ್ ಇಲ್ಲಿ ಅನ್ನಕ್ಕಿಟ್ಟು ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಹೆಸ್ರುಬೇಳೆ ಮತ್ತು ಅಕ್ಕಿನ ಹಾಕಿ ಪಾಯಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಅಕ್ಕಿನ ಮತ್ತು ಹೆಸ್ರುಬೇಳೆ ಎರಡೂ ಈಕ್ವಲ್ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಅಕ್ಕಿ ಬಂದುಬಿಟ್ಟು ನಾನು ಕಲಶಕ್ಕೆ ಇಟ್ಟಿರ್ತೀನಲ್ವ ಪ್ಲೇಟಲ್ಲಿ, ಆ ಅಕ್ಕಿನ ಬಳಸ್ತಾ ಇದ್ದೀನಿ. ವಾರಕ್ಕೆ ಅದನ್ನು ಖಾಲಿ ಮಾಡಿಬಿಡ್ತೀನಿ, ಸ್ಟೋರ್ ಮಾಡೋದಕ್ಕೆಲ್ಲ ಹೋಗಲ್ಲ.
ಆದಷ್ಟು ಖಾಲಿ ಮಾಡಿಬಿಟ್ರೆ ಬೆಟರ್. ಯಾಕೆಂದರೆ ನಾವು ವಾರ ಪೂರ್ತಿ ಅಕ್ಕಿ ಇಟ್ಟಿರ್ತೀವಲ್ಲ, ಅರಿಶಿನ ಕುಂಕುಮ ಎಲ್ಲ ಬಿದ್ದು ಆಲ್ರೆಡಿ ಅದು ಸ್ವಲ್ಪ ಅಕ್ಕಿ ಥರ ಗಲೀಜಾಗಿರುತ್ತೆ. ಬೇಗನೆ ಖಾಲಿ ಮಾಡಿಬಿಟ್ರೆ ಮೇಲಲ್ವ ಅಕ್ಕಿ ಅಲ್ಲಿ ಇಲ್ಲಿ ಬಿಸಾಡೋದಕ್ಕಿಂತ ಅನ್ನ ಮಾಡಿಕೊಂಡು ಕೂಡ ತಿನ್ಬೋದು. ಅದು ಬಿಟ್ಟರೆ ಸ್ವೀಟ್ ಮಾಡ್ಬೋದು. ನಾನು ಯೂಶ್ವಲಿ ಸ್ವೀಟ್ ಮಾಡ್ತೀನಿ ಅಥವಾ ಅನ್ನದಲ್ಲಿ ಮಿಕ್ಸ್ ಮಾಡಿಬಿಡ್ತೀನಿ. ಅಂದರೆ ಅಕ್ಕಿ ಹಾಕ್ತೀನಲ್ಲ, ಅಕ್ಕಿ ಒಳಗೆ ಮಿಕ್ಸ್ ಮಾಡಿ ಅನ್ನ ಮಾಡ್ಕೊಂಬಿಡ್ತೀನಿ. ಈ ರೀತಿ ನಾನು ಅಕ್ಕಿನ ಖಾಲಿ ಮಾಡಿಬಿಡ್ತೀನಿ. ಹಾಗೆ ಅದೇ ಅಕ್ಕಿ ಇತ್ತು, ತೊಳೆದಿದ್ನಲ್ವ ಇನ್ನೇನು ನಮ್ಮ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ವ, ಅದೇ ಅಕ್ಕಿನ ಹಾಕಿ ಬಳಸಿ ಪಾಯಸ ಮಾಡೋಣ ಅಂತ ಮಾಡ್ಕೊತಾಯಿನಿ. ಎರಡು ಕೂಡ ಈಕ್ವಲಾಗಿ ಹುರ್ಕೊಂಡು ಮತ್ತು ಅದನ್ನು ಚೆನ್ನಾಗಿ ತೊಳ್ಕೊಂಡು ಚೆನ್ನಾಗಿ ಕೂಗ್ಸ್ಕೊತಾಯಿನಿ. ಚೆನ್ನಾಗಿ ಮ್ಯಾಶ್ ಆಗೋ ಥರ ಚೆನ್ನಾಗಿ ಒಂದು 2, 3, 4 ವಿಸಿಲ್ ಕೂಗ್ಸ್ಕೊಂಡೆ. ಹಾಗೆ ತಿಂಡಿಗೆ ಚಿತ್ರಾನ್ನ ಮಾಡೋಣ ಅಂತ ಮಾಡ್ಕೊತಾಯಿನಿ. ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ. ಈ ನಿಂಬೆಹಣ್ಣು ಚಿತ್ರಾನ್ನ ತಿಂದು ತಿಂದು ನೀವು ಇದನ್ನು ತಿಂದರೆ ಇದೇ ಜಾಸ್ತಿ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಮಾವಿನಕಾಯಿನೂ ಕೂಡ ತುರ್ಕೊಂಡು ಈಸಿಯಾಗಿ ಮಾಡ್ಕೊತಾ ಇದೀನಿ. ಇಲ್ಲಿ ಇದಕ್ಕೆ ನಾನು ಈರುಳ್ಳಿ ಎಲ್ಲ ಏನು ಬಳಸ್ತಾ ಇಲ್ಲ, ಬೇಕು ಅಂದರೆ ಹಾಕೊಬೋದು. ನಾನು ಈರುಳ್ಳಿ ಹಾಕ್ದಿರೇ ಮಾಡ್ಕೊತಾ ಇದೀನಿ. ಕಾಮನಾಗಿ ನೀವೆಲ್ಲ ಚಿತ್ರಾನ್ನ ಹೇಗೆ ಮಾಡ್ತೀರಾ, ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ. ನಾನು ಉದ್ದಿನಬೇಳೆ ಯೂಸ್ ಮಾಡಲ್ಲ, ನೀವು ಹಾಕ್ಕೋಬೋದು. ಮತ್ತು ಕಡಲೆ ಬೀಜ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಒಗ್ಗರಣೆ ಹಾಕ್ಕೊಂಡು ಅರಿಶಿನ ಮತ್ತು ಪುಡಿ ಉಪ್ಪು ಹಾಕ್ಬಿಟ್ಟು ತುರಿದಿರೋ ಅಂಥ ಮಾವಿನಕಾಯಿನ ಹಾಕಿ ಮತ್ತು ಕಾಯಿ ತುರಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಗೊಜ್ಜು ಮಾಡಿಕೊಂಡು ಮತ್ತು ಅನ್ನ ಮಿಕ್ಸ್ ಮಾಡಿಕೊಂಡು ರೆಡಿ ಆಗುತ್ತೆ. ಸಿಂಪಲಾಗಿ ಬೇಗನೆ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಯೂಶ್ವಲಿ ಮಾವಿನಕಾಯಿ ಸೀಸನ್ ಬಂದಾಗ ನಾನು ಆದಷ್ಟು ಜಾಸ್ತಿ ಮಾವಿನಕಾಯಿನೇ ಯೂಸ್ ಮಾಡ್ತೀನಿ ಚಿತ್ರಾನ್ನಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ, ನಮ್ಮ ಹಸ್ಬೆಂಡ್ಗೆಲ್ಲ. ಹಾಗೆ ನಾನು ಅದನ್ನೇ ಮಾಡ್ಕೊತೀನಿ. ಹಾಗೆ ನೆಕ್ಸ್ಟ್ ಇಲ್ಲಿ ಚಿತ್ರಾನ್ನ ಮಾಡಿದ ತಕ್ಷಣ ಪಾಯಸಕ್ಕೂ ರೆಡಿ ಆಗಿತ್ತು. ಚೆನ್ನಾಗಿ ಮ್ಯಾಶ್ ಆಗೋ ಥರ ಬೇಯಿಸ್ಕೊಂಡು ನೋಡಿ, ಚೆನ್ನಾಗಿ ತಿರ್ಸ್ಕೊಂಡ್ರೆ ಅದು ಗೊತ್ತೇ ಆಗಲ್ಲ, ಹೆಸರು ಬೇಳೆ ಏನೋ ಅಕ್ಕಿದ ಏನು ಅಂತ ಗೊತ್ತೇ ಆಗಲ್ಲ, ಅಷ್ಟು ನೀಟಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ತುಪ್ಪ, ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಇದು ಆಪ್ಷನಲ್ಲು ಹಾಕ್ಕೊಂಡು ಮತ್ತು ಬೇಯಿಸಿರೋ ಅಂಥ ಹೆಸರುಬೇಳೆ ಮತ್ತು ಅಕ್ಕಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾಯಿನಿ. ಇದಕ್ಕೆ ನಾನು ಇಲ್ಲಿ ಕಾಯಿನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ನೀರು ಹಾಕ್ಬಿಟ್ಟು. ನೀವು ತುರಿದು ಹಾಕೋಬೋದು, ಬಟ್ ನಾನು ಕುಡಿಯೋದಕ್ಕೆ ಥರ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೊತ, ಇದು ನನ್ನದೇ ರೆಸಿಪಿ ಅಂತ ಹೇಳ್ಬೋದು. ನಾನೇ ಇದು ಈ ಥರ ಮಾಡ್ತಾ ಇರೋದು, ನನಗೆ ಯಾರು ಹೇಳ್ಕೊಟ್ಟಿದ್ದಲ್ಲ, ಇದು ನಾನೇ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನಾನು ಬೆಲ್ಲನ ಆ್ಯಡ್ ಮಾಡ್ತಾಯಿನಿ. ಇದಕ್ಕೆ ನೀವು ಸಕ್ಕರೆನೂ ಆ್ಯಡ್ ಮಾಡ್ಕೋಬೋದು, ನಿಮ್ಮ ಇಷ್ಟ. ಇಲ್ಲ ನಾನು ಆದಷ್ಟು ಬೆಲ್ಲನಲ್ವ ಯೂಸ್ ಮಾಡೋದು, ಜಾಸ್ತಿ ಆಗಿ ಬೆಲ್ಲ ಯೂಸ್ ಮಾಡ್ತಾಯಿನಿ. ಈ ಬೆಲ್ಲ ಹಾಕಿದ ತಕ್ಷಣ ಕಲರ್ ನೋಡಿ ಹೇಗಾಗುತ್ತೆ. ಇದು ನಾನು ಪೌಡ್ರ್ ಬೆಲ್ಲ ಅಲ್ವಾ ಯೂಸ್ ಮಾಡ್ತಿರೋದು, ಹಾಗಾಗಿ ಇದೇ ಥರನೇ ಕಲರ್ ಮಾಡೋದು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಒಳ್ಳೆ ಕುದಿ ಬರೋವರೆಗೂ ಕುದಿಸ್ಕೊಳ್ಳಿ. ಇಷ್ಟು ಆದರೆ ಸಾಕು. ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡ್ರೆ ಪಾಯಸ ರೆಡಿ ಆಗುತ್ತೆ. ಈ ರೀತಿಯಾಗೂ ಕೂಡ ಮಾಡ್ಕೊಬೋದು. ಬಟ್ ಇಲ್ಲಿ ನಾನು ಶಾವಿಗೆನ ಹುರಿದು ಹಾಕ್ತಾಯಿನಿ. ಇದು ನನಗೆ ಗೊತ್ತೇ ಇರಲಿಲ್ಲ ಈ ಥರ ಶಾವಿಗೆ ಎಲ್ಲ ಹಾಕೋದು. ನಾನು ಇದನ್ನು ನೋಡಿದ್ದು ಬಂದುಬಿಟ್ಟು ನಮ್ಮ ಅತ್ತೆನೂ ಅಷ್ಟೇ, ಸ್ವಲ್ಪ ಹೆಸರುಬೇಳೆ ಜೊತೆಗೆ ರವೆ ಮತ್ತು ಶಾವಿಗೆ ಎಲ್ಲ ಹುರಿದು ಮಾಡ್ತಾರೆ, ಅವ್ರು ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ನೋಡಿದ್ದೆ. ಮತ್ತು ನಮ್ಮ ಊರಲ್ಲೂ ಅಷ್ಟೇ, ನಾನು ಮನೆ ಊರಿಗೆ ಹೋದಾಗೂ ಅಷ್ಟು ನಾನು ನಮ್ಮ ಅತ್ತೆ ಸೌಮ್ಯವ್ರ ಅಮ್ಮನೂ ಬಂದು ಅವರು ಕೂಡ ಅಕ್ಕಿಯಿಂದ ಮಾಡಿ ಶಾವಿಗೆ ಎಲ್ಲ ಹಾಕಿ ಮಾಡಿದರು, ಚೆನ್ನಾಗಿತ್ತು. ಹಾಗಾಗಿ ನಾನು ಟ್ರೈ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಟ್ರೈ ಮಾಡಿದೆ. ಸ್ವಲ್ಪ ಹಾಕೋಣ ನೋಡೋಣ ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಸ್ವಲ್ಪ ಹುರಿದ್ಬಿಟ್ಟು ಶಾವಿಗೆ ಹಾಕಿದ್ದೀನಿ. ಚೆನ್ನಾಗಿ ಕುದ್ದಾದಮೇಲೆ ಲಾಸ್ಟಲ್ಲಿ ಶಾವಿಗೆ ಹಾಕಬೇಕಾಗುತ್ತೆ.
ಹಾಕ್ಬಿಟ್ಟು ಸ್ವಲ್ಪ ಲೋ ಫ್ಲೇಮ್ ಮಾಡಿಬಿಟ್ಟು ಆಫ್ ಮಾಡಿದ್ರೆ ಅದು ಸಾಕು. ತಣ್ಣಗಾಗೋ ಅಷ್ಟರಲ್ಲಿ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ರೆಡಿ ಆಗುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ಳಿ. ಇಷ್ಟು ಹಾಕಿದ್ರೆ ಸಾಕು, ರೆಡಿ ಆಗುತ್ತೆ. ಪಾಯಸ ರೆಡಿ ಆಯಿತು. ನೆಕ್ಸ್ಟು ಹೆಸರುಬೇಳೆ ಕೋಸಂಬರಿ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇವತ್ತು ಶ್ರೀರಾಮನವಮಿ ಹಬ್ಬ ಅಲ್ವಾ? ಹಬ್ಬ ಅಂತಂದಮೇಲೆ ದೇವ್ರ ಮುಂದಕ್ಕೆ ಹೆಸರುಬೇಳೆ ಕೋಸಂಬರಿ ಮತ್ತು ಪಾನಕ, ಮಜ್ಜಿಗೆ ಎಲ್ಲನೂ ಕೂಡ ಇಟ್ಟು ಪೂಜೆ ಮಾಡಬೇಕು. ಹಾಗಾಗಿ ಹೆಸರುಬೇಳೆ ಕೋಸಂಬರಿನ ಕೂಡ ಮಾಡಿಕೊಂಡೆ. ಅದ್ರ ಜೊತೆಗೆ ಇಲ್ಲಿ ನಾನು ಕರ್ಬೂಜ ಹಣ್ಣದ ಪಾನಕ ಮಾಡ್ಕೊತಾ ಇದ್ದೀನಿ. ಬರೀ ಹಾಫ್ ಹಣ್ಣು ಮಾತ್ರ ಮಾಡಿಕೊಂಡೆ, ಬೇಕು ಅಂದರೆ ಮತ್ತೆ ಸಂಜೆಗೆ ಮಾಡಿಕೊಂಡ್ರೆ ಆಯಿತು ಅಂತ. ಇವಾಗ ಮಾಡಿದ್ರು ಕೂಡ ಸ್ವಲ್ಪ ಸ್ವಲ್ಪ ಕುಡಿತಾರಷ್ಟೇ ಅಲ್ವಾ. ಸ್ವಲ್ಪ ಜಾಸ್ತಿ ಮಾಡಿಟ್ಟು ಯಾಕೆ ಬಿಸಿ ಕೂಡ ಇರೋದು ಇಲ್ಲ, ಒಂಥರ ಆಗಿಬಿಡುತ್ತೆ ಅಂದ್ಬಿಟ್ಟು ಬರೀ ಅರ್ಧ ಹಣ್ಣನ್ನು ನಾನು ಇಲ್ಲಿ ಕಟ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಒಂಚೂರು ಏಲಕ್ಕಿ ಪುಡಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀರೇನೂ ಹಾಕಿಲ್ಲ, ಹಾಗೆ ಗ್ರೈಂಡ್ ಮಾಡ್ಕೊತೀನಿ. ಲಾಸ್ಟಲ್ಲಿ ಅದೇ ಜಾರಿಗೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಹಾಕ್ಕೊತೀನಿ, ಆವಾಗ ರೆಡಿ ಆಗುತ್ತೆ. ಆ್ಯಕ್ಚುಲಿ ಕರ್ಬೂಜ ಹಣ್ಣದ್ದು ಪಾನಕ ತುಂಬಾ ಚೆನ್ನಾಗಿರುತ್ತೆ. ಈ ಜ್ಯೂಸೆಲ್ಲ ಸಿಗುತ್ತೆ, ಬಟ್ ಅದ್ರಲ್ಲಿ ಸಕ್ಕರೆ ಹಾಕಿದ್ರೆ ಅದಕ್ಕಿಂತ ಈ ಬೆಲ್ಲ ಹಾಕಿರೋ ಅಂಥದ್ದು ಪಾನಕ ತುಂಬಾ ಚೆನ್ನಾಗಿರುತ್ತೆ. ಜ್ಯೂಸು ಅಂತಲೂ ಕರಿಬೋದು, ಪಾನಕ ಅಂತಲೂ ಕರಿಬೋದು. ತುಂಬಾ ಚೆನ್ನಾಗಿರುತ್ತೆ. ಈ ಬಿಸಿಗಾಲಕ್ಕೆ ಇದು ತುಂಬಾ ಒಳ್ಳೆಯದು. ಹಾಗೆ ಮಜ್ಜಿಗೆನೂ ಕೂಡ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ಕರಿಬೇವು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು, ಜೀರಿಗೆ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮಜ್ಜಿಗೆನೂ ಕೂಡ ರೆಡಿ ಆಯಿತು. ಫೈನಲಾಗಿ ಎಲ್ಲ ಅಡುಗೆನೂ ಮುಗಿಸ್ಬಿಟ್ಟೆ. ಎಲ್ಲ ಅಡುಗೆ ಕೆಲಸ ಮುಗಿಸಿದ ಮೇಲೆ ಪೂಜೆ ಮಾಡೋಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟು ಅಡುಗೆನೇ ಸ್ಟಾರ್ಟ್ ಮಾಡ್ಕೊಂಡೆ ನಾನು ಬೆಳಗ್ಗೆ ಎದ್ದು ಹೊಸ್ಲೊಂದು ತೊಳೆದಾದ್ಮೇಲೆ. ನೋಡಿ, ಪಾಯಸ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಕರೆಕ್ಟಾಗಿದೆ ನೋಡಿ, ಈ ರೀತಿಯಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಸಮ್ಮರ್ಗೆ ಈ ಹೆಸರು ಬೇಳೆಯಿಂದ ಮಾಡಿರೋ ಅಂಥ ಪದಾರ್ಥ ಏನೇ ಆದರೂ ಕೂಡ ತುಂಬ ಒಳ್ಳೆಯದು, ದೇಹಕ್ಕೆ ತಂಪನ್ನು ನೀಡುತ್ತಲ್ವ. ಹಾಗಾಗಿ ಫೈನಲಾಗಿ ಇಷ್ಟು ಅಡುಗೆನ ಮಾಡಿ ಮುಗಿಸ್ದೆ. ಸಾಂಬಾರು ಒಂದು ಮಾಡಲಿಲ್ಲ ಅಷ್ಟೇ. ಮಧ್ಯಾಹ್ನಕ್ಕೆ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಅದೊಂದು ಸಾಂಬಾರು ಮಾಡಲಿಲ್ಲ. ಇನ್ನು ಸಾಂಬಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ, ಪೂಜೆ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಸಾಂಬಾರೊಂದು ಪೆಂಡಿಂಗ್ ಇಕ್ಕಿದೆ, ಮಧ್ಯಾಹ್ನ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗೆ ಹಿಂದಿನ ದಿನನೇ ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಬೊಟ್ಟೆಲ್ಲ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೆ. ಜಸ್ಟ್ ಇವಾಗ ಕಳಶ ಇಟ್ಟು ಹೂ ಇಟ್ಟು ಪೂಜೆ ಮಾಡೋದು ಅಷ್ಟೇ ಇದ್ದಿದ್ದು. ಕಳಶಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಕೂಡ ಇಟ್ಟು ರೆಡಿ ಮಾಡ್ತೀನಿ. ಬೆಳಗ್ಗೆ ಎದ್ದು ಪ್ಲೇಟ್ಗೆ ಅಕ್ಕಿ ಮತ್ತು ಕಳಶಕ್ಕೆ ನೀರು ಇದನ್ನೆಲ್ಲ ಬೆಳಗ್ಗೆ ಎದ್ದಿರ್ತೀನಿ. ಹಿಂದಿನ ದಿನ ಎಲ್ಲ ನೀರೆಲ್ಲ ತುಂಬಿ ಅಕ್ಕಿ ಎಲ್ಲ ತುಂಬಿ ಇಡಲ್ಲ ನಾನು. ಬೆಳಗ್ಗೆ ಎದ್ದು ಎಲ್ಲ ಇಟ್ಕೊತೀನಿ. ಏನಿದ್ರು ಬರೀ ತೊಳೆದು ನೀಟಾಗಿ ಒರೆಸಿ ಮತ್ತು ಅರಿಶಿನ ಕುಂಕುಮ ಮಾತ್ರ ಇಟ್ಟಿರ್ತೀನಿ ಅಷ್ಟೇ. ಇನ್ನೇನು ಕೂಡ ನಾನು ರೆಡಿ ಮಾಡ್ಕೊಳಕ್ಕೆ ಹೋಗಲ್ಲ. ಎಷ್ಟೊತ್ತು ಬೆಳಗ್ಗೆ ಎದ್ರು ಕೂಡ ಇವೆಲ್ಲ ಮಾಡ್ಕೋಬೋದಲ್ವ. ಹಾಗಾಗಿ ಹಾಗೆ ಇಲ್ಲಿ ಕಳಶಕ್ಕೆ ಕಾಮನಾಗಿ ಅರಿಶಿನ ಕುಂಕುಮ ಹೂವು ಮತ್ತು 5 ರೂಪಾಯಿ ಕಾಯಿನು ಮತ್ತು ನಾನು ಬಂಗಾರದ್ದು ಉಂಗುರನೂ ಕೂಡ ಇಕ್ಕಿದ್ದೀನಿ. ನಾನು ಬಂಗಾರದ ಉಂಗುರನ ಇಕ್ಕಿ ಪೂಜೆ ಮಾಡಿದೆ. ನಾನು ಎಲ್ಲೋ ತಿಳ್ಕೊಂಡಿದ್ದಿದ್ದು, ನನಗೆ ನೆನಪೇ ಇಲ್ಲ ನಾನು ಇದೆಲ್ಲಿ ತಿಳ್ಕೊಂಡು ಎಲ್ಲಿ ಈ ಥರ ಫಾಲೋ ಮಾಡ್ತಾಯಿದ್ದೀನಿ ಅಂತ. ಬಟ್ ನಾನು ಇದನ್ನು ಯಾಕೆ ಇಕ್ಕಿದೆ ಅಂದರೆ ಒಂದು ರೀಸನ್ಗೆ ಇಕ್ಕಿದೆ ನಾನು. ಅದೇನೋ ಆಗಬೇಕಾಗಿತ್ತು, ಅದಾಗುತ್ತೆ ಅಂತ ಹೇಳಿದರು. ಹಾಗಾಗಿ ನೋಡೋಣ, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಈಸಿ ಅಲ್ವಾ ಮೆಥಡ್ ಇದು, ಏನು ಕಳಶಕ್ಕೆ ಏನಾದರೂ ಒಂದು ಬಂಗಾರದ್ದು ಇಟ್ಟು ಪೂಜೆ ಮಾಡೋದು ಅಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು ಇಟ್ಟು ಪೂಜೆ ಮಾಡಿದೆ. ಬಟ್ ಅದು ನಿಜವಾಗ್ಲೂ ನನಗದು ಈಡೇರಿದೆ. ಬಟ್ ನಾನು ಅದು ಈಡೇರಿದ ಮೇಲೂ ಕೂಡ ನನಗದು ಫ್ಲ್ಯಾಶೇ ಆಗಿಲ್ಲ. ನನಗೆ ಈ ಪೂಜೆ ಮಾಡೋದಕ್ಕೆ ನನಗೆ ಇದು ಈಡೇರಿದೆ ಅಂತ ನನಗೆ ಗೊತ್ತೇ ಆಗಿಲ್ಲ.
ಇವತ್ತು ಹಬ್ಬದ ದಿನ ನಾನು ನೆನಪಿಸ್ಕೊತಾ ಇದ್ದೀನಿ, ಈ ಉಂಗುರ ಏನಕ್ಕೆ ಇಕ್ತಾ ಇದ್ದೀನಿ, ನಾನು ಚಿನ್ನದ ಉಂಗುರ ಇಕ್ಕಿ ಯಾಕೆ ಪೂಜೆ ಮಾಡ್ತಾ ಇದ್ದೀನಿ ಅಂತ ಅವತ್ತು ನೆನಪಿಸ್ಕೊತಾ ಇದ್ದೀನಿ. ಆವಾಗ ಫ್ಲ್ಯಾಶ್ ಆಯಿತು. ಯಾಕೆಂದರೆ ನಾನು ಅಂದ್ಕೊಂಡಿರೋದು, ನಾನು ಅಂದ್ಕೊಂಡೆ ಅದನ್ನು ಪೂಜೆ ಮಾಡಿದ್ದು ಕಳಶದಲ್ಲಿ ಉಂಗುರ ಇಟ್ಟು, ಅಂದರೆ ಚಿನ್ನದ ಏನಾದರೂ ಒಂದು ಉಂಗುರನೇ ಅಂತಲ್ಲ, ಚಿನ್ನದ ಏನಾದರೂ ಒಂದು ಇಟ್ಟು ಪೂಜೆ ಮಾಡಬೇಕು. ಇಟ್ಟು ಪೂಜೆ ಮಾಡಿದೆ. ಆವಾಗ ನೆನಪ್ಕೊತ ಇದ್ದೀನಿ, ಹೌದಲ್ವ ಈ ಪೂಜೆ ಮಾಡಿದ್ದಕ್ಕೆ ನನಗೆ ಈಡೇರ್ತಲ್ವ ಅಂತ ಅವಾಗ ಅನ್ನಿಸ್ತಿದೆ. ನಾನು ಅದು ಮರ್ತೇ ಹೋಗ್ಬಿಟ್ಟಿದ್ದೀನಿ. ನಿಜವಾಗ್ಲೂ ನಿಜ ಆಯಿತು. ನಿಜವಾಗ್ಲೂ ಇದ್ರದ್ದು ಫುಲ್ ಡೀಟೇಲಾಗಿ ನಾನು ನೆಕ್ಸ್ಟ್ ಯಾವಾಗಲಾದರೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ಆಗಲ್ಲ. ಹಾಗಾಗಿ ಫೈನಲಾಗಿ ಎಲ್ಲನೂ ಕೂಡ ಅಲಂಕಾರ ಎಲ್ಲ ಮಾಡಿ ಹೂವು ಹಣ್ಣು ಮತ್ತು ನೈವೇದ್ಯಕ್ಕೆ ಪಾಯಸ ಹೆಸರುಬೇಳೆ ಎಲ್ಲ ಮಾಡಿದ್ನಲ್ವ, ಪಾನಕ ಮಜ್ಜಿಗೆ ಎಲ್ಲ ಇಟ್ಟು ಪೂಜೆ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಪೂಜೆ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲೂ ಕಾಯ್ತಾ ಇರಿ. Till then take care, bye bye.